ವೀಕ್ಷಕ ಮಹಾಪ್ರಭುಗಳೇ, ಎಂದಿನಂತೆ ನಿಮಗೆ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇದ್ರಿ ಮಲೆನಾಡಿನ ಮಳೆ ಅಂದರೆ ಹೇಗಿರುತ್ತೆ ಅಂತ. ನೋಡಿ, ಇದು ಒಂದು ತೋಟದ ಅಂಚು. ಇಲ್ಲಿ ಬೆಟ್ಟ ಇದೆ, ನಾವು ಕರಿತಾ ಇರುವಂತಹ ಧರೆ ಇದೆ. ಧರೆ ಪಕ್ಕದಲ್ಲಿ ಹೊಳೆ, ಸಾರಿ ಹೊಳೆ ಅಲ್ಲ, ಕೆರೆ. ಕೆರೆಯಿಂದ ಪ್ರಾರಂಭ ಆಗಿರುವಂತಹ ಜಲದ ನೀರು, ಮಳೆಯ ನೀರು ಎಲ್ಲ ಸೇರಿ ಊರಿನ ನೀರೆಲ್ಲ ಈ ಕಾಡೊಳಗೆ ಬಂದು ಕಾಡನ್ನು ನುಗ್ಗಿ ನಂತರ ತೋಟದೊಳಗೆ ನುಸುಳಿ ಹೀಗೆ ತೋಟದ ಪಕ್ಕದಲ್ಲಿ ಧರೆಯನ್ನು ಉರುಳಿಸ್ತಾ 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 ಸಾಗುತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾರೆ, ಪ್ರತಿಯೊಂದು ಮರಕ್ಕೂ ಒಂದೊಂದು ಅರ್ಜಿ ಕೊಟ್ಟು ಆ ಮರಗಳನ್ನು ತೆಗೆಸಿರಿ ಅಂತ. ನೋಡಿ ಸ್ವಾಮಿ, ಇಲ್ಲಿ ಮರಗಳಿಗೆ ಅರ್ಜಿಯ ಹಂಗೂ ಇಲ್ಲ, ಮರಗಳು ಅರಣ್ಯ ಇಲಾಖೆಯವರ ಅನುಮತಿಗೂ ಕಾಯೋದಿಲ್ಲ. ತಮ್ಮಿಂದ ತಾವೇ ಬಿದ್ದೋಗ್ತಾವೆ, ಬಿದ್ದು ನೀರಿಗೆ ದಾರಿ ಮಾಡಿಕೊಡ್ತವೆ. ಇದನ್ನು ಸ್ವಲ್ಪ ಈ ಬೆಟ್ಟಕ್ಕೆ ನಾವು ಗುದ್ಲಿ ಮತ್ತು ಪಿಕಾಸಿಗಳನ್ನು ತಾಕಿಸಿ ಸ್ವಲ್ಪ ಮಣ್ಣನ್ನು ಸಡಿಲಿಸಿದ್ರೂ ಸಾಕು, ನಾವು ಅದಕ್ಕೆ ಮಣ್ಣು ಕರಡಿ ಅಂತ ಹೇಳ್ತೇವೆ. ಮಣ್ಣು ಕರಡಿ ಕರಡಿ ಹೋಗಿ ಸಮುದ್ರ ಸೇರಿ ನದಿಗಳಲ್ಲೆಲ್ಲ ಹೂಳನ್ನು ತುಂಬಿಸಿ ಇಲ್ಲಿ ತೋಟಕ್ಕೆ ಸಣ್ಣ ಜಾಗವನ್ನು ನಿರ್ಮಿಸಿ ಕೊಡುತ್ತೆ. ಈ ಬಗ್ಗೆ ಬಹಳ ವರ್ಷಗಳ ಹಿಂದೆ, ಅಂದರೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ನಾನು ಆಗ ತಾನೇ ಏನು ಪತ್ರಿಕಾ ಬರಹಗಳನ್ನು ಪ್ರಾರಂಭ ಮಾಡಿದಂಥ ದಿನಗಳು. ಆವತ್ತು ಪ್ರಜಾವಾಣಿಯಲ್ಲಿ ಒಂದು ಅದ್ಭುತವಾದಂತಹ ಕರ್ನಾಟಕ ದರ್ಶನ ಅನ್ನುವಂತಹ ಒಂದು ಪುಟ ಬರ್ತಿತ್ತು. ಆ ಪುಟದ ನೇತೃತ್ವ ವಹಿಸಿರುವಂತಹ ನಾಗೇಶ್ ಹೆಗಡೆಯವರು ಮಣ್ಣು ಕರಡಿಯ ಬಗ್ಗೆ ಒಂದು ಲೇಖನವನ್ನು ಬರೆಸಿದ್ರು ನನ್ನ ಹತ್ರ. ಆ ಲೇಖನವನ್ನು ಮಾಡಿದ ಮೇಲೆ ಮಲೆನಾಡಿನಲ್ಲಿ ಈ ಅರಣ್ಯವನ್ನು ಕಡಿದು ಅಥವಾ ಧರೆಗಳನ್ನು ಉರುಳಿಸಿ ತೋಟ ಮಾಡ್ತಾ ಹೋಗುವಂತಹ ಒಂದು ಸಾಹಸದ ಕಾರ್ಯ ಏನಿದೆಯಲ್ಲ, ಆ ಕೆಲಸದ ಜೊತೆ ಜೊತೆಗೆ ಅದಕ್ಕಿರುವಂತಹ ಒಂದು ಕಾನೂನು ಮಾನ್ಯತೆ ಮತ್ತು ಅದಕ್ಕೆ ಎದುರಾಗಬಹುದಾದಂತಹ ಸಮಸ್ಯೆಗಳು, ಕೆಲವು ಸಂದರ್ಭದಲ್ಲಿ ಇಂತಹ ಈ ಧರೆಯ ಪಕ್ಕದಲ್ಲಿ ದ ಮಣ್ಣು ಕರಡಿಯನ್ನು ಮಾಡಲಿಕ್ಕೆ ಹೋಗಿರುವಂತಹ ಜನಗಳು ಈ ಇಂಥ ತೊರೆಗಳಲ್ಲಿ ನುಸುಳಿ ಹೋಗಿ ನದಿ ಸೇರಿ ಅವರು ಶವವಾಗಿ ದೊರಕಿರುವಂಥ ಹಲವಷ್ಟು ಉದಾಹರಣೆಗಳು ಕೂಡ ನಮ್ಮ ಭಾಗದಲ್ಲಿ ಸಿಗ್ತಾ ಇವೆ. ನಲ್ಮೆಯ ಭಾರತವಾಸಿಗಳ ಮಣ್ಣು ಕರಡಿಯ ಕಥೆಯನ್ನು ನೀವು ಕೇಳ್ತಾ ಇದ್ದೀರಲ್ಲ, ನೋಡಿ, ನಾವು ಮಲೆನಾಡಿನ ಜನ ಬೇಸಿಗೆಯಲ್ಲಿ ತೋಟಕ್ಕೆ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ ಅಂತ ಹೇಳ್ಕೊಂಡು ಗೋಳಾಡ್ತೇವೆ.
ಆದ್ರೆ ಮಳೆಗಾಲದಲ್ಲಿ ಈ ನೀರನ್ನು ಹೇಗೆ ಕಳಿಸೋದಪ್ಪ, ಈ ನೀರಿಂದ ಹೇಗೆ ಪಾರಾಗೋದಪ್ಪ ಅಂತ ಹೇಳ್ಕೊಂಡು ತಲೆ ಕೆಡಿಸ್ಕೊಳ್ತೀವಿ. ಇದೆಲ್ಲ ಭಾಳ ಜನರಿಗೆ ಅರ್ಥ ಆಗಲ್ಲ ಬಿಡಿ. ಭಾಳ ಜನ ನಮ್ಗೆ ಹೇಳ್ತಾರೆ, ನೀವೇನು ಬಿಡ್ರಿ ಮಲೆನಾಡಿನ ಜನ ಭಾಳ ಆರಾಮಿರ್ತೀರಿ ನೀವು, ಎಂಥ ಸೃಷ್ಟಿ ಸೌಂದರ್ಯ ಇದೆ, ನೈಸರ್ಗಿಕ ಸಂಪತ್ತಿದೆ ಅಂತೆಲ್ಲ ಹೇಳ್ತಾರೆ. ಹೌದು ಸ್ವಾಮಿ, ನೀವು ಹೇಳೋದು ಸರಿ ಇದೆ, ನಿಮ್ಮ ಮುಂದೆ ನಮ್ಮ ಕಷ್ಟ ಏನೂ ಇಲ್ಲ. ಆದರೂ ಕೂಡ ಹೇಳ್ತೀವಿ, ಮಲೆನಾಡಿ ಮಲೆನಾಡಿನ ಜನರಿಗೆ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಕಣ್ರಿ. ಹಾಗಾಗಿ ನಾವು ನಿಮಗೆ ಈ ಅಳಲನ್ನು ತೋಡ್ಕೊಳ್ತಾ ಇದ್ದೇವೆ. ಆದರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ನೀವೇ ಹೇಳ್ತೀರಲ್ಲ ನಮಗೆ, ನೀವೇನು ಬಿಡಿ ಸ್ವಾಮಿ ಮಲೆನಾಡಿನ ಜನ, ನಿಮಗೆಲ್ಲಿ ಕಷ್ಟ, ನಿಮಗೆಲ್ಲಿ ನಷ್ಟ. ಧನ್ಯವಾದಗಳು ಸ್ನೇಹಿತರೆ. ಇಂಥ ಎಲ್ಲ ನೈಸರ್ಗಿಕ ಕಥೆಗಳನ್ನು ನಿಮಗೆ ಹೇಳ್ತಾ ಹೇಳ್ತಾ ಹೋಗ್ತಾ ಇದ್ದೀನಿ ನಾನು. ನೀವು ನಮ್ಮ Samaajamukhi dot net ಮತ್ತು Samaajamukhi news YouTube channel, Samaajamukhi YouTube channel ಹಾಗೂ ನಮ್ಮ news portal Samaajamukhi dot net ಜೊತೆಗೆ ನಮ್ಮ ಈ ಎಲ್ಲ ಕೆಲಸಗಳಿಗೆ ಬೆಂಬಲ ಇರಲಿ ಅಂತ ಹೇಳ್ಕೊಂಡು ನಮ್ಮ ಎಲ್ಲ ಯೂನಿಟ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ತಾ ಮಾಡ್ತಾ ನಮ್ಮ ಏಳಿಗೆಗೂ ನೀವು ನೆರವಾಗ್ರಿ. ನಿಮ್ಮ ಪರವಾಗೂ ನಾವು ಆಗಾಗ ಮಾತಾಡ್ತಿರ್ತೇವೆ. ಸಿಗೋಣ.